ಪ್ರೀತಿಯ ಸ್ನೇಹಿತರೆ, ಇವತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ಮೂರು ಮ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗಿದೆ. ಕೆಲವರಿಗೆ ಜಮಾ ಆಗಿದೆ, ಕೆಲವರಿಗೆ ಜಮಾ ಆಗಿಲ್ಲ. ಯಾಕೆ ಜಮಾ ಆಗಿಲ್ಲ ಅನ್ನೋದು ಮಾಹಿತಿ ಬೇಕು, ಹೌದಾ? ಸೊ ಅದಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಮಾಡಿ. ನಾನು ನಿಮಗೆ ಒಳ್ಳೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಯಾಕೆ ಜಮಾ ಆಗಿಲ್ಲ ಅಂತಂದರೆ ಕೆಲವು ಪಾಯಿಂಟ್ಸನ್ನು ಹೇಳ್ತೀನಿ, ಅವನ್ನ ನೋಟ್ ಮಾಡ್ಕೊಳ್ಳಿ. ಯಾಕೆ ನೋಟ್ ಮಾಡ್ಕೋಬೇಕು ಅಂದರೆ, ಕೆಲವರು ಬ್ಯಾಂಕ್ಗಳಿಗೆ ಹೋಗಿ ಆಧಾರ್ ಕಾರ್ಡನ್ನು ಸೀಡಿಂಗ್ ಮಾಡಿಸಿರಲ್ಲ, ಒಂದು ಪಾಯಿಂಟ್. ಸೊ ಎರಡನೇ ಪಾಯಿಂಟ್ ಬಂದುಬಿಟ್ಟು ಇ ಕೆ ವೈ ಸಿ ಆಗಿರಲ್ಲ. ಇ ಕೆ ವೈ ಸಿ ಎಲ್ಲಿ ಮಾಡೋದು? ನಿಮ್ಮ ಹತ್ತಿರದ ಗ್ರಾಮ ಸೆಂಟ್ರ್ಗಳಿಗೆ ಅಥವಾ ಸಿ ಎಸ್ ಸಿ ಸೆಂಟ್ರ್ಗಳಲ್ಲಿ, ಇಲ್ಲವೆಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೋಗ್ಬಿಟ್ಟು ಸೊ ನನ್ನ ಕ ಗೃಹಲಕ್ಷ್ಮಿ ಯೋಜನೆಯ ಖಾತೆ ಸಂಖ್ಯೆ ಏನಾಗಿದೆ ಅಂತಂದೇಳಿ ಒಂದು ಸರಿ ಪರೀಕ್ಷೆ ಮಾಡ್ಕೊಳ್ಳಿ. ಸೊ ನಿಮ್ಮೆಲ್ಲರೂ ಪರೀಕ್ಷೆ ಮಾಡಿಕೊಂಡ ನಂತರ ಕೆಲವರಿಗೆ ಜಮಾ ಆಗಿದೆ, ಆಲ್ರೆಡಿ ಜಮಾ ಆಗಿದೆ. ಮುಂದಿನ ಕ ಮುಂದಿನ ಕಂತಿನ ಹಣ ಅಂದರೆ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಕಂತಿನ ಹಣ ಬೀಳೋ ಒಳಗೆ ನೀವು ನಿಮ್ಮ ರೆಕಾರ್ಡ್ಸನ್ನು ಸರಿಯಾಗಿ ಇಟ್ಕೊಂಡಿದ್ರೆ ಮಾತ್ರ ನಿಮ್ಮ ಖಾತೆಗೆ ಅಮೌಂಟ್ ನೇರವಾಗಿ ಬರ್ತದೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಬರಲ್ಲ. ಇನ್ನು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನಗೆ ಪ್ರೋತ್ಸಾಹಿಸಿ. ಓಕೆ, ಧನ್ಯವಾದಗಳು.